ಹಾಯ್ ಫ್ರೆಂಡ್ಸ್, ಇವತ್ತು ಸೋಮವಾರ ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಬೆಳಗ್ಗೆ ನಾನು ತಿಂಡಿಗೆ ಏನು ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಈ ಕಡೆ ಕುಕ್ಕರಲ್ಲಿ ರೈಸ್ ಮಾಡ್ತಾ ಇದ್ದೀನಿ ಮಧ್ಯಾಹ್ನಕ್ಕೆ ಹಸ್ಬೆಂಡ್ಗೆ. ಮತ್ತು ನೋಡಿ, ಮಶ್ರೂಮ್ ಸಿಕ್ಕಿದ್ದಾವೆ ಇವತ್ತು ಬೆಳಗ್ಗೆನೆ ಅಣಬೆಗಳು. ಅಣಬೆದು ಫ್ರೈ ಮಾಡ್ತಿದ್ದೀನಿ ಸಾಂಬಾರಿಗೆ. ಒಂಥರ ಗೊಜ್ಜು ಮಾಡ್ತಾರಲ್ಲ, ಚಿಕನ್ ಗೊಜ್ಜು ಮಾಡ್ತಾರಲ್ಲ, ಅದೇ ರೀತಿ ಅಣಬೆದು ಫ್ರೈ ಮಾಡ್ತಾ ಇದ್ದೀನಿ. ಮತ್ತು ಬೆಳಗ್ಗೆ ತಿಂಡಿಗೆ ರೊಟ್ಟಿ ಮಾಡ್ತಾಯಿದ್ದೀನಿ, ಅಕ್ಕಿ ರೊಟ್ಟಿನ. ಇವಾಗ ಬನ್ನಿ, ಫಸ್ಟು ಇದು ಏನು ಅಣಬೆ ಮಶ್ರೂಮ್ ಫ್ರೈ ಮಾಡೋದಕ್ಕೆ ಮಸಾಲೆನ ರೆಡಿ ಮಾಡಿಕೊಂಡು, ಕರೆಂಟ್ ಇಲ್ಲ ಮಸಾಲೆ ರುಬ್ಬೋದಕ್ಕೆ ನಾನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಜಜ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಬನ್ನಿ. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಮಶ್ರೂಮ್ ಅಣಬೆನ ನೀಟಾಗಿ ಕ್ಲೀನಾಗಿ ಸೋಸ್ಬಿಟ್ಟು ಇದಕ್ಕೆ ಹಾಕ್ತೀನಿ. ಹುಳ ಆಗಿರೋದು ನೋಡ್ತೀನಿ ಫಸ್ಟು, ಹುಳ ಏನಾದ್ರು ಆಗಿದೆಯಾ ಅಂತ ಅಂದ್ಬಿಟ್ಟು. ಇವಾಗ ಬನ್ನಿ, ಫಸ್ಟು ಅಣಬೆನ ಕ್ಲೀನ್ ಮಾಡೋಣ. ನೋಡಿ, ಎಷ್ಟೆಷ್ಟು ಆರ ಒಂದೊಂದಿದೆ. ಮಣ್ಣು ಮಾತ್ರ ತುಂಬಾ ಇದೆ, ನೀಟಾಗಿ ತೊಳಿಬೇಕು.
ಫ್ರೆಂಡ್ಸ್, ಈಗಂತೂ ಮಳೆಗಾಲ ಆಗಿರೋದ್ರಿಂದ, ಮಳೆ ಹುಯ್ತಿರೋದ್ರಿಂದ ತುಂಬ ಅಣಬೆಗಳು ಸಿಗ್ತವೆ. ನಾವು ಬೆಳಗ್ಗೆ ಎದ್ದ ತಕ್ಷಣವೇ ನೋಡಬೇಕು ಮತ್ತು ಸಂಜೆ ಒಂದು ಟೈಮ್ ನೋಡಬೇಕು. ಆ ಸ್ವಲ್ಪ ಹೊತ್ತು ನಾವು ಬೆಳಗ್ಗೆ ನೋಡ್ದಲೇ ಇದ್ದರೆ ಮಧ್ಯಾಹ್ನದಷ್ಟರೊಳಗೆ ಹುಳ ಹೋಗಿರುತ್ತೆ. ಆ ಮಧ್ಯಾಹ್ನ ಅಂದರೆ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟರೊಳಗೆ ಆಲ್ರೆಡಿ ಹುಳ ಆಗಿರುತ್ತೆ. ಎಲ್ಲರೂ ಒಂದೊಂದು ಎರಡು ಮೂರು ಸಿಗ್ತಾನೆ ಇರ್ತವೆ. ಬೆಳೆ ಸಂಜೆ ಅಷ್ಟರೊಳಗೆ ಏನಿಲ್ಲ ಅಂದರೂ ಸಾಂಬಾರಿಗಂತೂ ಸಾಂಬಾರು ಮಾಡೋವಷ್ಟಾದ್ರೂ ಸಿಕ್ಕೇ ಸಿಗ್ತವೆ. ಅದಕ್ಕೆ ಇವತ್ತು ನಾನು ನನಗೆ ಬೆಳಗ್ಗೆನೇ ಸಿಕ್ಕಿದ್ದು, ಅದಕ್ಕೆ ಟೊಮೊಟೊ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ ಹಸ್ಬೆಂಡ್ಗೆ. ರೈಸ್ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಅಣಬೆ ಸಿಕ್ಕಿದ್ವಲ್ಲ, ಅದಕ್ಕೋಸ್ಕರ ತಡಿ ಅಣಬೆನೇ ಫ್ರೈ ಮಾಡಿಕೊಟ್ರಾಯ್ತದೆ, ಅನ್ನಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಿ ಮತ್ತು ಜಜ್ಜಿರೋ ಬೆಳ್ಳುಳ್ಳಿ ಹಾಕಿ ಈರುಳ್ಳಿ ಮತ್ತು ಟೊಮೊಟೊ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಇದು ಫ್ರೈ ಮಾಡಬೇಕಾದ್ರೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ ಸೇರಿಸ್ಬಿಟ್ಟು ಆಮೇಲೆ ಸ್ವಲ್ಪ ರುಚಿಗೆ ಉಪ್ಪನ್ನ ಸೇರಿಸ್ಬೇಕು. ಅದು ತುಂಬಾ ಚೆನ್ನಾಗಿರುತ್ತೆ, ಸಿಂಪಲಾಗಿ ಮಾಡ್ಕೋಬೋದು. ನೋಡಿ, ಇವಾಗ ತೊಳೆದಿಟ್ಟಿರೋ ಅಣಬೆನೂ ಸಹ ಹಾಕ್ತಾ ಇದ್ದೀನಿ. ಅಣಬೆ ಹಾಕ್ಬಿಟ್ಟು ಫ್ರೈ ಮಾಡ್ಬೇಕು ಇವಾಗ.
ಒಂದೆರಡು ಸೆಕೆಂಡು ಇದನ್ನು ಫ್ರೈ ಮಾಡಿಬಿಟ್ಟು ನೆಕ್ಸ್ಟು ಇದಕ್ಕೆ ಸ್ವಲ್ಪ ಮಸಾಲೆನ, ಏನು ಅಂದರೆ ಮನೇಲೇ ನಾವು ಸಾಂಬಾರು ಪುಡಿ ಮಾಡಿರ್ತೀವಲ್ಲ, ಸಾಂಬಾರ್ಗೆ ಹಾಕೋ ಮಸಾಲೆನ, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಚಿಕನ್ ಮಸಾಲೆ ಇದೆ, ಚಿಕನ್ ಮಸಾಲೆನ ಸೇರಿಸ್ಬಿಟ್ಟು ನೀರು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನೀರನ್ನ ಹಾಕಬೇಕು. ತುಂಬಾ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಬಿಟ್ರೆ ರೆಡಿ ಆಯಿತು. ಮತ್ತು ನಿನ್ನ ಮೇಲ್ಗಡೆ ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪನ್ನ ಹಾಕಿದ್ದೀನಿ. ಇದನ್ನು ನಾನು ಇನ್ನೊಂದು ಒಲೆಗೆ ಸೈಡಿಗೆ ಎತ್ತಿಟ್ಬಿಟ್ಟು ಈ ಕಡೆ ರೊಟ್ಟಿ ಮಾಡ್ತೀನಿ. ರಾತ್ರಿದು ಸ್ವಲ್ಪ ಹೆಸ್ರು ಕಾಳು ಪಲ್ಯ ಇದೆ, ಸಾಗು ಇದೆ, ಅದಕ್ಕೆ ನಾನು ಬೆಳಗ್ಗೆ ರೊಟ್ಟಿನ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಎಂಟು ಮುಕ್ಕಾಲಾಗಿದೆ ಬೆಳಗ್ಗೆ. ಇವತ್ತು ತಿಂಡಿನ ನೋಡಿದ್ರಲ್ವ, ನಾನು ರೊಟ್ಟಿ ಮತ್ತು ಮಶ್ರೂಮ್ ಗೊಜ್ಜು ಮತ್ತು ರೈಸು ಯಜಮಾನ್ರಿಗೆ ಮಧ್ಯಾಹ್ನಕ್ಕೆ ಮಾಡಿದ್ದೆ. ನಾನಿನ್ನೂ ಟಿಫನ್ ತಿಂದಿಲ್ಲ. ಫಸ್ಟು ಹಸುನ ಕಟ್ಟಾಕ್ಬಿಟ್ಟು ಬರ್ತೀನಿ ಮೇಯೋಕ್ಕೆ. ರಾತ್ರಿ ಸ್ವಲ್ಪ ಮಳೆ ಹೋಯ್ತಲ್ಲ, ಅದಕ್ಕೆ ಇವತ್ತು ಲೇಟ್ ಆಯಿತು. ಏಕೆಂದರೆ ನೆಲ ಎಲ್ಲ ತೇವಾಗಿರುತ್ತೆ, ಕಿತ್ಕೊಳ್ಳ ಕಿತ್ಕೊಳ್ತವೆ ಅಂತ ಅಂದ್ಬಿಟ್ಟು ಈಗ ಇಟ್ಕೊಂಡು ಹೋಗ್ತಾ ಇದ್ದೀನಿ ನಾನು. ನೋಡಿ ಕೊಂಬು ನೋಡಿ, ಕೊಂಬ ಹೆಂಗಿದ್ದಾವೆ ಅಂತ. ನಡಿ, ಮೇಯ ಮೇಯಕ್ಕೆ ಕಟ್ಬಿಟ್ಟು ಬರ್ತೀನಿ ನಡೀರಿ. ಅಲ್ಲೇ ಹಸುಗಳನ್ನ ಮೇಯೋದಿಕ್ಕೆ ಕಟ್ಬಿಟ್ಟು ಅಣಬೆಗಳು ನೋಡಬೇಕು. ಬೆಳಗ್ಗೆ ಎರಡು ಸಿಕ್ಕಿ, ಎರಡು ಮೂರು, ಎರಡು ದೊಡ್ಡವು ಒಂದೆರಡು ಚಿಕ್ಕವು ಸಿಕ್ಕಿದ್ದು. ಅವನ್ನ ಯಜಮಾನ್ರಿಗೆ ಮಧ್ಯಾಹ್ನಕ್ಕೆ ಮಸಾಲೆ ಮಾಡಿಕೊಟ್ಟಿದ್ದೆ. ನೋ ನಾನು ತೋರಿಸ್ದೆ ಅದನ್ನು ರೆಸಿಪಿ ನಿಮಗೆ. ಇವಾಗ ನೋಡ್ತೀನಿ, ಅಲ್ಲೇ ಹಸು ಕಟ್ಬಿಟ್ಟು ಅಲ್ಲೇ ಈಗ ಬದಗಳಿರ್ತಾವಲ್ಲ, ಬದಿನ ಮೇಲೆ ಎದ್ದಿರ್ತವೆ. ಇನ್ನು ಸ್ವಲ್ಪ ಟೈಮ್ ಆಯಿತು ಅಂದರೆ ಅವು ಹುಳ ಆಗಿಬಿಡ್ತವೆ. ಎತ್ಕೊಂಡ್ರೆ ಈ ಈ ಟೈಮಲ್ಲಿ ಎತ್ಕೋಬೇಕು, ಬೆಳಗ್ಗೆ ಎದ್ದೆ ಅಥವಾ ಈ ಟೈಮಲ್ಲಿ ಎತ್ಕೋಬೇಕು. ಐ ನಡಿ. ಹ್ಞೂ, ಇವಾಗ ಅಲ್ಲೇ ಹಸು ಕಟ್ಬಿಟ್ಟು ನೋಡ್ಕೊಂಬಿಟ್ಟು ಬರ್ತೀನಿ. ಕೊಂಬಲ್ಲಿ ತಿವ್ದಿಯ ಸುಮ್ಮನಿರು, ಹೆಂಗೆ ಬರ್ತಾಳೆ ನೋಡಿ ಕೊಂಬ ಇದು ಮಾಡ್ಕೊಂಡು ನಡಿ. ಫ್ರೆಂಡ್ಸ್, ಇವಾಗ ಆಡು ಮೇಯ್ಸೋಣ ಅಂತ ಬಂದಿದ್ದೆ ನಾನು. ನೋಡಿ ನಮ್ಮ ಆಡುಗಳು ಅಲ್ಲಿ ಮೇಯ್ತಾ ಇದ್ದಾವಲ್ಲಿ, ಅಲ್ಲಿ ಕಾಣಿಸ್ತಿದೆ ಅನಿಸುತ್ತೆ. ಸ್ವಲ್ಪ ಹೊತ್ತು ಮಲಗಿದ್ದೆ ಬೆಳಗ್ಗೆ, ಹಸೆಲ್ಲ ಕಟ್ಟಾಕಿ ತಿಂಡಿ ತಿಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ. ನೋಡಿ ನಿದ್ದೆ ಕಣ್ಣು ಹಾಗೇ ಇದೆ. ಅದಕ್ಕೆ ಸ್ವಲ್ಪ ಹೊತ್ತು ಆಡು ಮೇಯ್ಸೋಣ ಅಂತ ಅಂದ್ಬಿಟ್ಟು ಇಲ್ಲೇ ಮನೆ ಹಿಂದೆ ಹೊಲದೊಳಗೆ ಬಿಟ್ಟಿದ್ದೆ. ನೋಡಿ ಅಲ್ಲಿ ಮೇಯ್ತಾ ಇದ್ದಾವೆ.
ಹಾಂ, ಹಾಡುಗಳೇನು ಅಂದರೆ ಫ್ರೆಂಡ್ಸ್, ಒಂತ ಬಿಟ್ಟಿತ್ತ ಮೇಯಲ್ಲ, ಅವಂತೂ ಹೋಯ್ತಾನೆ ಇರ್ತವೆ ಸುಮ್ಮನೆ. ಕಾಲು ಮಾತ್ರ ಬಿಗ್ಗಿಯಾಗಿರಬೇಕು ಆಡುಗಳು ಮೇಯ್ಸೋದಕ್ಕೆ. ಸುಮ್ಮನೆ ಹೋಗ್ತಾ ಇರ್ತವೆ, ನಾವು ಅವುಗಳ ಹಿಂದೆ ಓಡ್ತಾ ಇರಬೇಕು ಫ್ರೆಂಡ್ಸ್. ಹಾಗೆಯೇ ಬೆಳಗ್ಗೆ ನನಗೆ ಎರಡು ಅಣಬೆ ಸಿಕ್ಕಿದ್ದು ಅಂತ ಅಂದ್ಬಿಟ್ಟು ನಾನು ಅದನ್ನು ಫ್ರೈ ಮಾಡಿದ್ದೆ. ಅದನ್ನು ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ನಿಮ್ಗೆ ತೋರಿಸಿದ್ದೀನಿ ನಿಮಗೆ. ನೆಕ್ಸ್ಟು ಅದಾದಮೇಲೆ ಮತ್ತೆ ಒಂದು ನಾಲ್ಕು ಅಣಬೆ ಸಿಕ್ಕಿದ್ದಾವೆ ಹೊಲದೊಳಗೆ. ನಾನು ಹಸು ಗೂಟ ಹಾಕೋಣ ಅಂತ ಹೋದೆ, ಆವಾಗ ನಾನು ಫೋನ್ ತಗೊಂಡು ತಗೊಂಡು ಹೋಗಿರಲಿಲ್ಲ. ಫೋನ್ ತಗೊಂಡೋಗಿದ್ದೆ ನಾನು ಅದನ್ನು ವೀಡಿಯೋ ಮಾಡ್ತಾಯಿದ್ದೆ. ಫೋನು ಮನೆ ಹತ್ರನೇ ಬಿಟ್ಟೋಗಿದೆ. ಇನ್ನು ಮತ್ತೆ ಅದನ್ನು ಬಿಟ್ಟು ಬಂದರೆ ಹುಳ ಪಳ ತಿಂತದೆ ಅಂತ ಅಂದ್ಬಿಟ್ಟು ನಾನು ಕಿತ್ಕೊಂಡ್ಬಿಟ್ಟು ಬಂದೆ. ಒಂದು ನಾಲ್ಕು ಸಿಕ್ಕಿತ್ತು, ಅದನ್ನು ಕಿತ್ಬಿಟ್ಟು ನೀರಿಗೆ ಹಾಕಿದ್ದೀನಿ. ಸಂಜೆ ಸಾಂಬಾರು ಮಾಡಬೇಕು, ಅಣಬೆ ಸಾಂಬಾರು ಮಾಡ್ತೀನಿ ಸಂಜೆಗೆ. ಹಾಂ, ಒಂದೊಂದು ಟೈಮು ಜಾಸ್ತಿ ಸಿಗ್ತವೆ, ಒಂದೊಂದು ಟೈಮ್ ಹಿಂಗೇನೆ ಎಲ್ಲ ಒಂದು ಎರಡು ಮೂರು ಈ ಥರ ಸಿಗ್ತವೆ. ಹುಡ್ಕಿದ್ರೆ ಸಿಗ್ತವೆ, ಆದರೆ ನಮ್ಮ ಕಣ್ಣಿಗೆ ಕಾಣೋವಷ್ಟ್ರೊಳಗೆ ಅವೆಲ್ಲ ಆಲ್ರೆಡಿ ಹುಳ ಆಗಿರ್ತವೆ. ಎದ್ದ ತಕ್ಷಣವೇ ಮೊಗ್ಗಿರ್ತಾವಲ್ಲ ಅಂಥವು ಚಂದ. ಇವು ನಾವು ನೋಡೋ ಅಷ್ಟ್ರೊಳಗೆ ಅಲ್ಲೇ ಹುಳನೇ ಆಗೋಗಿರ್ತವೆ. ನೋಡಿ ಇಲ್ಲಿಗೆ ಬಂದಿದ್ದಾವೆ ನಮ್ಮ ಆಡುಗಳು. ನೋಡಿ ಅಲ್ಲಿ ಕಾಣಿಸ್ತಿದ್ದಾವಲ್ಲಿ, ಅಲ್ಲಿದ್ದಾವೆ. ಮನೆ ಹತ್ರ ಸ್ವಲ್ಪ ಹೊತ್ತು ಮೇಯ್ಲಿ ಅಂತ ಅಂದ್ಬಿಟ್ಟು ಬಿಟ್ಟೆ, ಅವು ನೋಡಿದ್ರೆ ಇಲ್ಲಿ ಓಡ್ ಬಂದು ನೋಡಿ ಅಲ್ಲಿ ಮೇಯ್ತಾ ಇದ್ದಾರೆ. ಅಯ್ಯಪ್ಪ, ಹಕ್ಕಿಗಳು ಈ ಬೇಲಿ ಒಳಗೆ ಫುಲ್ಲು ಬರ್ರ ಅಂತ ಎದ್ಬಿಟ್ಟಿದೆ ಫ್ರೆಂಡ್. ನಾನಂತೂ ಎದ್ರೆ ಹೋದೆ ಅತ್ಲಾಗಿ. ಎಲ್ಲ ಬಿಸ್ಲಿಗೆ ಹೋದಕ್ಕೂ ಎಲ್ಲ ಬೇಲಿ ಒಳಗೆ ಗುಚ್ಚಿ ಒಳಗೆ ಕುಂತಿರ್ತಾವೆ ಇವಾಗ ಎಲ್ಲ ಒಂದೇ ಸಲ ಎದ್ಬಿಟ್ಟು. ನಾನಂತೂ ಇವಾಗ ಅಣಬೆ ಹುಡ್ಕೋದ್ರಲ್ಲೇ ಇದ್ದೀನಿ. ಬಿಸಿಲು ಹೆಂಗೆ ಹೊಡಿತಾ ಇದೆ ಅಂತ ಅಂದರೆ ಇದು ಮಳೆ ಬರೋದಂತೂ ರಾತ್ರಿ ಗ್ಯಾರಂಟಿ. ಇವತ್ತಂತೂ ನಮ್ಮ ಕಡೆ ರಾಗಿ ಬಿಡೋರೆಲ್ಲ ಫುಲ್ಲು ರಾಗಿ ಬಿಡ್ತಾ ಇದ್ದಾರೆ. ಆಮೇಲೆ ನೋಡಿ ಇಲ್ಲಿ ಯಾರೋ ರಾಗಿ ಬಿಟ್ಟಿದ್ದಾರೆ, ನಿಮಗೆ ಹೆಜ್ಜೆಗಳು ತೋರಿಸ್ತೀನಿ. ಈ ಇದು ನಮ್ಮ ಕಡೆ ಈ ಮೊಲದ ಹೆಜ್ಜೆನೂ ಕಂಡುಹಿಡಿಬೋದು, ಮೊಲದ ಹೆಜ್ಜೆ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಮೊಲ ಓಡಾಡಿರೋ ಪ್ಲೇಸು ಸಹ ಕಂಡುಹಿಡಿಬೋದು ನಾವು. ಅವು ಪಿಸ್ಕೆಗಳು ಹಾಕೊಂಡು ಓಡಾಡಿರ್ತವೆ, ಮೊಲದ ಪಿಸ್ಕೆಗಳು. ಮತ್ತು ಇಲ್ಲಿ ಇವು ನರಿಗಳು ಏನಾದ್ರು ಓಡಾಡಿರ್ತಾವಲ್ಲ, ಇದು ಆಮೇಲೆ ಗುಳ್ಳೆ ನರಿ ಮತ್ತು ನೆಕ್ಸ್ಟು ಈ ತೋಳಗಳು ಎಲ್ಲ ಓಡಾಡಿರ್ತಾವಲ್ಲ, ಆ ಆ ಹೆಜ್ಜೆಗಳನ್ನ ನಾವು ಕಂಡುಹಿಡಿಬೋದು. ಇಲ್ಲಿ ಹೊಲ ಬಿಟ್ಟಿದ್ದಾರೆ, ಅದರೊಳಗೆ ನಿನ್ನೆ ಮಾ ಸ್ವಲ್ಪ ಸೋನೆ ಥರ ಬಂದಿತ್ತು. ಅವು ಇಲ್ಲಿ ಹೆಜ್ಜೆಗಳು ಇಟ್ಟಿದ್ದೆ ಇಟ್ಟಿದ್ದಾವಲ್ಲ, ಅವನ್ನ ನೀಟಾಗಿ ಕಂಡುಹಿಡಿಬೋದು. ನಾನು ನಿಮಗೂ ತೋರಿಸ್ತೀನಿ ಅವು ಹೆಜ್ಜೆಗಳನ್ನ. ಇರಿ ಒಂದು ನಿಮಿಷ ನೋಡಿ, ಇಲ್ಲಿ ರಾಗಿ ಬಿಟ್ಟಿದ್ದಾರೆ ನೋಡಿ. ಮಳೆ ಬಂದಿದೆಯಲ್ಲ ನೋಡಿ, ಹೆಜ್ಜೆಗಳು ಹೆಂಗೆ ಹೋಗಿದೆ ಅಂತ. ಇದ್ರೊಳಗೆ ಯಾರು ಆಡುಗಳನ್ನು ಸಹ ತಂದು ಬಿಡೋದಿಲ್ಲ ನೋಡಿ. ಇಲ್ಲಿ ಇಲ್ಲಿ ಆಮೇಲೆ ನೆಕ್ಸ್ಟು ನೋಡಿ, ಇಲ್ಲಿ ಹೆಜ್ಜೆಗಳು ಯಾವ ರೀತಿ ಇರ್ತವೆ ಅಂತ ಅಂದ್ಬಿಟ್ಟು. ಈ ಮಳೆ ಬಂದಿರುತ್ತಲ್ಲ, ಆವಾಗ ಅವು ಹೆಜ್ಜೆಗಳು ಇಟ್ಕೊಂಡು ಹೋಗೋದು ಕರೆಕ್ಟಾಗಿ ಕಂಡುಹಿಡಿಬೋದು ನೋಡಿ. ಇಲ್ಲಿಂದ ಹೊರಟಿದೆ ನೋಡಿ. ನೆಕ್ಸ್ಟು ಇಲ್ಲಿ ನೋಡಿ, ಅಲ್ಲಿ ಬಂದಿದೆ. ಆಮೇಲೆ ನೆಕ್ಸ್ಟು ಇಲ್ಲಿ ಹೆಜ್ಜೆ ಇಟ್ಟಿದೆ ನೋಡಿ ಇಲ್ಲಿ. ಇನ್ನು ಮತ್ತೆ ನೆಕ್ಸ್ಟು ಇಲ್ಲಿಂದ ಬಂದು ಇಲ್ಲಿ ಕಾಣಿಸ್ತಿದೆ ಅನ್ಸುತ್ತೆ ನಿಮಗೆ ನೋಡಿ. ಹಿಂಗೆ ಬಂದು ನೆಕ್ಸ್ಟು ಹಿಂಗೆ ಹೋಗಿದೆ. ಹಿಂಗೆ ಹೋಗಿ ನೋಡಿ, ಇಲ್ಲಿ ಒಂದೊಂದು ಹೆಜ್ಜೆ ಕಾಣಿಸ್ತಾ ಇಲ್ಲಿ ಇಲ್ಲಿ ಸ್ಟಾಪ್ ಆಗಿದೆ. ಇಲ್ಲಿಂದ ನೆಕ್ಸ್ಟು ಮುಂದೆ ಹೆಜ್ಜೆಗಳು ಇಟ್ಕೊಂಡು ಹೋಗಿದೆ ಅನಿಸುತ್ತೆ ನೋಡಿ. ಇಲ್ಲೆಲ್ಲ ಬಂದಿದೆ. ಇದು ನನ್ನ ಪ್ರಕಾರ ನೋಡಿ. ನೆಕ್ಸ್ಟು ಇಲ್ಲಿ ಹೋಗಿದೆ ನೋಡಿ. ನನ್ನ ಪ್ರಕಾರ ಈ ಹೆಜ್ಜೆ ಈ ಹೆಜ್ಜೆ ಬಂದು ಈ ಹೆಜ್ಜೆ ಬಂದು ಬಹುಶಃ ನರಿಗಳ್ದಿರ್ಬೋದು. ಚಿರತೆದಾದರೆ ಈ ಥರ ಹೆಜ್ಜೆಗಳು ಬರುತ್ತೆ, ಈ ಥರ ಹಿಂಗೆ ಇಕ್ಕಿರುತ್ತೆ. ಮೂರು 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 ಅಥವಾ ನಾಲ್ಕು ಬೆಳೆ ಹಿಂಗೆ ಇಟ್ಟಿರುತ್ತೆ ಚಿರತೆದಾದರೆ. ಮುಂದ್ಗಡೆ ಈ ಥರ ಹೆಜ್ಜೆಗಳು ಬಂದು ಇದಾಗಿರುತ್ತೆ. ಬಹುಶಃ ಇದು ಗುಳ್ಳೆನರಿ ಅಥವಾ ತೋಳ ಅಂತ ಅಂತಾರಲ್ಲ, ಬಹುಶಃ ಅದ್ರದ್ದು ಹೆಜ್ಜೆ ಇರ್ಬೋದು. ಈ ಹೊಲದೊಳಗೆ ಫುಲ್ಲು ರಾಗಿ ಬಿಟ್ಟಿರ್ತಾರಲ್ಲ, ಆಗ ಓಡಾಡೋದು, ಮಳೆ ಹೋದಾಗ ಓಡಾಡೋದು ಹೆಜ್ಜೆಗಳು ಗೊತ್ತಾಗ್ತವೆ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ನೈಟು ಏಳುವರೆ ಆಗೈತೆ. ಇವತ್ತು ಗುಡುಗ್ತಾ ಇದೆ, ಮಳೆ ಬರುತ್ತೆ ಅನಿಸುತ್ತೆ, ಗುಡುಗ್ತಾ ಇದೆ. ಇವಾಗ ನೈಟು ಅಡುಗೆಗೆ ಏನು ಮಾಡ್ತೀನಿ ಅಂತ ಅಂದರೆ ನಾನು ತೋರಿಸ್ತೀನಿ ನಿಮಗೆ. ಬೆಳಗ್ಗೆ ಎರಡು ಅಣಬೆಲಿ ನಾನು ಯಜಮಾನ್ರಿಗೆ ಹಾಗೆ ಗೊತ್ತು ಥರ ಮಾಡಿದ್ದೆ. ಇವಾಗ ಸಂಜೆ ಸ್ವಲ್ಪ ಅಣಬೆ ಸಿಕ್ಕಿದ್ದು ನೋಡಿ, ನೋಡಿ ಕಾಣಿಸ್ತಿದೆ. ಇವಾಗ ಈ ಅಣಬೆಲಿ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ಮಸಾಲೆ ಎಲ್ಲ ರುಬ್ಬಿಟ್ಬಿಟ್ಟಿದ್ದೀನಿ ನಾನು. ಕರೆಂಟ್ ಹೋಗೋ ಥರ ಗುಡುಗ್ತೈತೆ, ಮಳೆ ಬಂದುಬಿಟ್ರೆ ಕರೆಂಟ್ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಮಸಾಲೆನ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಸಾಲೆಗೆ ಜಾಸ್ತಿ ಏನೂ ರುಬ್ಬಿಲ್ಲ, ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಪುದೀನ ಸೊಪ್ಪು, ಒಂದು ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕೊಂಡು ರುಬ್ಬಿದ್ದೀನಿ. ನೆಕ್ಸ್ಟು ಇಲ್ಲಿ ನೋಡ್ಬೋದು, ಟೊಮೊಟೊ, ಈರುಳ್ಳಿ ಮತ್ತು ಸ್ವಲ್ಪ ಪುದೀನ ಇಷ್ಟನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಬನ್ನಿ, ಇವಾಗ ರೆಡಿ ಮಾಡೋಣ.
ಫ್ರೆಂಡ್ಸ್, ಅಣಬೆ ಬಿರಿಯಾನಿ ಮಾಡೋದು ತುಂಬ ಈಸಿ. ನಾವು ಯಾವ ರೀತಿ ಬೇಕಾದ್ರೂ ಮಾಡ್ಬೋದು. ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸ್ಪೈಸಸ್ಸು, ಮನೇಲಿ ಏನಿದೆ ಮೆಣಸು ಮತ್ತು ಚಕ್ಕೆ, ಲವಂಗ, ಏಲಕ್ಕಿ ಅದನ್ನು ಹಾಕಿ ಆಮೇಲೆ ನೆಕ್ಸ್ಟು ಈರುಳ್ಳಿನ ಹಾಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕು. ನೆಕ್ಸ್ಟು ಟೊಮೊಟೊ ಸ್ವಲ್ಪ ಪುದೀನ ಹಾಕ್ಕೊಂಡು ಫ್ರೈ ಮಾಡಬೇಕು. ಇದಾದಮೇಲೆ ನೆಕ್ಸ್ಟು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿನ ಸೇರಿಸ್ಬಿಟ್ಟು ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಸ್ವಲ್ಪ ಚಿಕನ್ ಮಸಾಲಾನ ಸೇರಿಸಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಕ್ಕೆ ಬಿಡಬೇಕು. ನೆಕ್ಸ್ಟ್ ಅದಾದಮೇಲೆ ನಾ ತೊಳೆದಿಟ್ಟಿರೋಂಥ ಅಣಬೆನ ಸೇರಿಸ್ಬೇಕು. ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಇದು ಸ್ವಲ್ಪ ನೀರು ಸಿಯೋವರೆಗೂ, ಈ ಅಣಬೆ ತೊಳೆದಿರ್ತೀವಲ್ಲ ಅದು ನೀರು ಸಿಯೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಅದು ಫ್ರೈ ಆಗಿದ ತಕ್ಷಣವೇ ನಾವು ರುಬ್ಬಿರೋ ಮಸಾಲೆ ಇರುತ್ತಲ್ಲ, ಆ ಮಸಾಲೆನ ಸೇರಿಸ್ಬಿಟ್ಟು ಅದು ಸ್ವಲ್ಪ ಒಂದು ಐದು ನಿಮಿಷ ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು, ಕುದಿಬೇಕು ಅದು. ಅದಾದಮೇಲೆ ನೆಕ್ಸ್ಟು ನಾವು ಅಕ್ಕಿ ಎಷ್ಟು ಹಾಕ್ತೀವಿ ಅದನ್ನು ನೋಡಿಬಿಟ್ಟು ನೀರನ್ನ ಸೇರಿಸ್ಬೇಕು. ಆ ನೀರನ್ನ ಸೇರಿಸಿದ ಮೇಲೆ ನಾವು ಅಕ್ಕಿನ ಹಾಕ್ಕೋಬೇಕು. ನಾವು ಎಷ್ಟು ಅಕ್ಕಿ ಹಾಕ್ತೀವಿ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು, ಹಾಗೆಯೇ ಈ ಸೈಡು ಒಂದು ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ನಾನು ಸ್ವಲ್ಪ ಹೆಸ್ರು ಕಾಳನ್ನ ನೆನೆ ಹಾಕಿದ್ದೆ, ಸ್ವಲ್ಪ ಸೈಡಿಗೆ ಏನಾದರೂ ಇರಲಿ ಅಂತ ಅಂದ್ಬಿಟ್ಟು ಅದಕ್ಕೆ ಕಟ್ ಮಾಡಿರೋಂಥ ಹಸಿರು ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿರು ಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ಕಟ್ ಮಾಡಿರೋಂಥ ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಆ ಈರುಳ್ಳಿನ ಸೇರಿಸಿ ಆಮೇಲೆ ರುಚಿಗೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ತೆಂಗಿನ ತುರಿನ ಸೇರಿಸ್ಬೇಕು, ಚೆನ್ನಾಗಿರುತ್ತೆ. ಆ ಹೆಸ್ರು ಕಾಳು ಇದು ನಾವು ಫಸ್ಟು ಬೇಯಿಸ್ಕೊಂಡಾದ್ರೂ ಮಾಡ್ಬೋದು, ಅಥವಾ ನೆನೆ ಹಾಕಿ ಡೈರೆಕ್ಟಾಗಿ ಬಾಣಲೆಗೆ ಹಾಕ್ಬಿಟ್ಟು ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಒಂದು ಚಿಕ್ಕ ಗ್ಲಾಸ್ನಷ್ಟು ನೀರನ್ನ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಚೆನ್ನಾಗಿರುತ್ತೆ. ನಾನು ಇವತ್ತು ಹೆಸ್ರು ಕಾಳನ್ನ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೆ, ಆವಾಗ ನೆನಪಾಯಿತು ಇದನ್ನು ಮಾಡಬೇಕು ಅಂತ ಅಂದ್ಬಿಟ್ಟು. ಆವಾಗ ನಾನು ಹೆಸ್ರು ಕಾಳನ್ನ ನೆನೆ ಹಾಕ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಹಸಿ ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿದರೆ ಚೆನ್ನಾಗಿರುತ್ತೆ. ಮತ್ತು ಜಜ್ಜಿರೋ ಬೆಳ್ಳುಳ್ಳಿ ಇದನ್ನು ಹಾಕಿ ಫ್ರೈ ಮಾಡಬೇಕು.